ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ಮೈಸೂರಿಂದ ಫೋನ್ ಕರೆ ಮಾಡಿ ನಮ್ಮ ಜಾತಕದ ವಿಮರ್ಶೆ ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಇವರ ಜನ್ಮ ದಿನಾಂಕ 9/7/1983, 8:30 ಬೆಳಿಗ್ಗೆ, ಶನಿವಾರ, ಮೃಗಶಿರ ನಕ್ಷತ್ರ, 4ನೇ ಪಾದ, ಮಿಥುನ ರಾಶಿ. ವೀಕ್ಷಕರೇ, ಈ ಜಾತಕರು ತುಂಬ ನೋವನ್ನು ಅನುಭವಿಸ್ತಾ ಇದ್ದಾರೆ. ಮದುವೆಯಾದ ದಿನದಿಂದಲೂ ದಿನನಿತ್ಯ ಹಿಂಸೆ, ನೋವು, ಜೀವನವೇ ಸಂಕಟವನ್ನು ಅನುಭವಿಸಿ ಒಂಥರ ದಿನನಿತ್ಯ ಸಾಯ್ತಾರೆ ಅಂತ ಹೇಳ್ತೀವಲ್ಲ, ಅಷ್ಟು ನೋವನ್ನು ಅನುಭವಿಸಿ ಗಂಡನಿಂದ ದೂರ ಆಗಿದ್ದಾರೆ. ಯಾಕೆ ಹೀಗೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ಇವರ ಲಗ್ನ ಕುಂಡಲಿ ಈ ರೀತಿ ಇದೆ. ಕಟಕ ಲಗ್ನ, ಶುಕ್ರ ಸಿಂಹ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಶನಿ ಭಗವಾನರು ತುಲಾ ರಾಶಿಯಲ್ಲಿ ಉಚ್ಚರಾಗಿದ್ದಾರೆ. ಗುರು ವೃಶ್ಚಿಕ ರಾಶಿಯಲ್ಲಿ ಇದ್ದಾರೆ. ಕೇತು ಧನುಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ, ಚಂದ್ರ, ಕುಜ, ಬುಧ, ರಾಹು ಈ 5 ಗ್ರಹಗಳು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೃಷ್ಣ ಪಕ್ಷ ಚತುರ್ದಶಿಯ ತಿಥಿ ಅಂದರೆ ಅಮಾವಾಸ್ಯೆಯ ಹಿಂದಿನ ದಿನ ಇವರು ಜನನ ಆಗಿರೋದು. ಈ ಜಾತಕರಿಗೆ ಮದುವೆಯ ಸಂದರ್ಭದಲ್ಲಿ ಸಾಲಾವಳಿ ಚೆನ್ನಾಗೇ ಕೂಡಿ ಬರ್ತಾ ಇದೆ, ಮದುವೆ ಮಾಡ್ಬೋದು ಅಂತೇಳಿ ಮದುವೆ ಮಾಡಿದ್ದಾರೆ. ಆದರೆ ಜಾತಕಕ್ಕೆ ಸಂಬಂಧಿಸಿದಂಥ ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಆ ಹುಡುಗನ ಜೊತೆ ಮದುವೆ ಮಾಡಿದರೆ ಇವರು ಹೊಂದಾಣಿಕೆಯಾಗಿ ಇರ್ತಾರ ಅಂತಕ್ಕಂಥದ್ದಾಗಿ ಯಾರೂ ಗಮನಿಸಿಲ್ಲ. ಹಾಗಿದ್ರೆ ಈ ಜಾತಕದಲ್ಲಿ ತಿಳಿಯೋದು ಹೇಗೆ ಅನ್ನೋದನ್ನು ನೋಡೋದಿದ್ರೆ, ಕಟಕ ಲಗ್ನಕ್ಕೆ ಚಂದ್ರ ಅಧಿಪತಿ ವ್ಯಯಸ್ಥಾನದಲ್ಲಿದ್ದಾನೆ. ಸಪ್ತಮಾಧಿಪತಿ ಹುಡುಗನ ಸ್ಥಾನ, ಶನಿ ಭಗವಾನರು ಉಚ್ಚರಾಗಿದ್ದಾರೆ. ಆದರೆ ಕಟಕ ಲಗ್ನಕ್ಕೆ ಮಾರಕಾಧಿಪತಿ ಆಗ್ತಾರೆ. ಅಂದರೆ ಇಲ್ಲಿ ಲಗ್ನಾಧಿಪತಿಗಿಂತ ಚಂದ್ರ ಬಲಿಷ್ಠನಾಗಿ ಇರೋದ್ರಿಂದ, ಚಂದ್ರ ವ್ಯಯಸ್ಥಾನದಲ್ಲಿದ್ದು ನಿರ್ಬಲನಾಗಿದ್ದು ಶನಿ ಭಗವಾನರು ಬಲಿಷ್ಠರಾಗಿ ಉಚ್ಚರಾಗಿ ಇರೋದ್ರಿಂದ ಲಗ್ನವನ್ನು ನೋಡೋದ್ರಿಂದ ಗಂಡನ ಪ್ರಭಾವ ಪೂರ್ಣವಾಗಿ ಇವರ ಮೇಲೆ ಪ್ರಭಾವ ಬೀರಿದೆ. ದಿನನಿತ್ಯ ಹಿಂಸೆ, ನೋವು, ಅನುಮಾನದ ಮಾತುಗಳು ಪ್ರತಿ ಕ್ಷಣ ಕ್ಷಣಕ್ಕೂ ಯಾರ ಕೈಲೂ ಇವ್ರಿಗೆ ಹೇಳ್ಕೊಳ್ಳಿಕ್ಕಾಗಿಲ್ಲ. ಅಷ್ಟು ನೋವು ಹಿಂಸೆ ಅನುಭವಿಸಿ ತುಂಬ ಸಲ ಸೂಸೈಡ್ ಮಾಡ್ಕೋಬೇಕು ಅಂತ ನಿರ್ಧಾರ ತೆಗೆದುಕೊಂಡು ಈಗ ಗಂಡನಿಂದ ಬಂದು ದೂರ ಇದ್ದಾರೆ. ಹಾಗಿದ್ರೆ ಈ ಜಾತಕವನ್ನು ಎಲ್ಲೂ ವಿಮರ್ಶೆ ಮಾಡಲಿಲ್ವಾ ಅಂತ ನೋಡಿದಾಗ ಕೆಲವಾರು ಕಡೆ ಜಾತಕವನ್ನು ತೋರಿಸಿದಾಗ ಯಾರಿಗೂ ಜಾತಕದ ಬಗ್ಗೆ ಸ್ಪಷ್ಟ ಮಾಹಿತಿಯೇ ಸಿಕ್ಕಿಲ್ಲ. ಅಂದರೆ ವಿಮರ್ಶೆ ಮಾಡಲಿಕ್ಕೆ ಹೋಗಿಲ್ಲ, ಜಾತಕ ಚೆನ್ನಾಗಿದೆ, ಹಾಗಾಗ್ತೀರಾ ಹೀಗಾಗ್ತೀರಾ ಅಂಥೇಳಿ ಉಬ್ಬೇರಿಸಿ ಇವ್ರನ್ನ ಮದುವೆ ಮಾಡಿಸಿದ್ದಾರೆ. ಇವರ ಕುಟುಂಬದವ್ರಿಗೂ ಈ ಜಾತಕದ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ಸಿಕ್ಕಿಲ್ಲ. ಯಾವ ಜ್ಯೋತಿಷ್ಯರು ಸಹ ಜಾತಕದ ಒಳಗಡೆ ಹೋಗಿ ನೋಡಿಲ್ಲ, ಅಂದರೆ ಒಳಗಡೆ ಹೋಗಲಿಕ್ಕೆ ಬಿಟ್ಟಿಲ್ಲ. ಇವರು ಯಾವುದೋ ವಿಚಾರ ಕೇಳಲಿಕ್ಕೆ ಅಂತೇಳಿ ನನ್ನ ಫೇಸ್ಬುಕ್ ವಿಡಿಯೋ ಮತ್ತು ಅದರಲ್ಲಿ ಬರ್ತಕ್ಕಂಥ ಆರ್ಟಿಕಲ್ಗಳನ್ನು ನೋಡಿ, ಯೂಟ್ಯೂಬ್ ಚಾನಲ್ ನೋಡಿ ನನಗೆ ಕರೆ ಮಾಡಿ ಗೂಗಲ್ ಪೇನಲ್ಲಿ ಹಣ ಹಾಕಿದರು. ಈ ವಿಚಾರವನ್ನು ಅವ್ರಿಗೆ ಮೊದಲನೇ ಸರ್ತಿ ಹೇಳಿದಾಗ ವೈವಾಹಿಕ ಜೀವನದಲ್ಲಿ ವಿಪರೀತವಾದಂಥ ನೋವು ಅನುಭವಿಸ್ತಿದ್ದಾರ ಅಂತಂದಾಗ ಅವ್ರಿಗೆ ಕಣ್ಣಲ್ಲಿ ನೀರು ಬಂತು. ಫೋನ್ನಲ್ಲೇ ಪಾಪ ಏನು ಹೇಳ್ಕೊಳ್ಳಿಕ್ಕಾಗಲಿಲ್ಲ ಅವ್ರಿಗೆ. ಬಟ್ ಈಗ ಡೈವರ್ಸ್ಗೆ ಅಪ್ಲೈ ಮಾಡಿ ಆಗಿದೆ, ಡೈವರ್ಸ್ ತೆಗೆದುಕೊಳ್ಳಿ ಅಂತೇಳಿ ನಾನು ಸಲಹೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಗಮನಿಸಬೇಕಾದ್ರೆ ಹುಡುಗನ ರಾಶಿ ವೃಷಭ ರಾಶಿ. ಇಲ್ಲಿ ಮಿಥುನ ರಾಶಿಗೆ ವೃಷಭ ರಾಶಿ ವ್ಯಯಸ್ಥಾನ, ಅಲ್ಲೂ ಸಹ ವ್ಯಯಸ್ಥಾನದ ಹುಡುಗನನ್ನು ಮದುವೆಯಾಗಿ, ಅಂದರೆ 12ನೇ ರಾಶಿ ಆಗೋದ್ರಿಂದ ವ್ಯಯಸ್ಥಾನ. ಅಲ್ಲಿಂದಲೂ ಮದುವೆಯಾದ ದಿನದಿಂದಲೂ ಕಷ್ಟ, ನಷ್ಟ, ನೋವು, ದುಃಖ, ಕುಂತರೂ ಅನುಮಾನ, ನಿಂತರೂ ಅನುಮಾನ, ಮಾತಾಡಿದರೂ ಡೌಟು, ಹೀಗೆಲ್ಲ ಆಗಿ ತುಂಬ ನೋವು ದುಃಖವನ್ನು ಅನುಭವಿಸಿದ್ದ. ಹಾಗಿದ್ದರೆ ಈ ಜಾತಕರಿಗೆ ಮೊದಲು ಏನೆಲ್ಲ ಪರಿಹಾರ ಮಾಡ್ಕೋಬೇಕಿತ್ತು ಅಂತ ನೋಡಿದಾಗ ಫಸ್ಟು ಶನಿ ಭಗವಾನರಿಗೆ ತುಲಾಭಾರ ಸೇವೆಯನ್ನು ಕೊಡಬೇಕಿತ್ತು. ಅನಂತರ ಕುಜದೋಷ ಇದೆ, ಮತ್ತು ಕಳತ್ರಕಾರಕ, ವಿವಾಹಕಾರಕ, ಸುಖಕಾರಕ ಶುಕ್ರ ಶತ್ರುಸ್ಥಾನದಲ್ಲಿ ಸಿಂಹರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮದುವೆಗೆ ಮುಂಚೆ ಕುಂಭ ವಿವಾಹ ಅಥವಾ ವಿಷ್ಣು ಪ್ರತಿಮಾ ವಿವಾಹವನ್ನು ಮಾಡಿಸಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನೆಲ್ಲ ಮಾಡಿಸಿ ಜಾತಕಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡು ಶುಭ ಮುಹೂರ್ತದಲ್ಲಿ ಮದುವೆ ಮಾಡಬೇಕಿತ್ತು, ಈ ಹುಡುಗನ ಜೊತೆ ಮದುವೆ ಮಾಡಿದ್ದೇ ತಪ್ಪಾಯಿತು, ಜಾತಕ ವಿಮರ್ಶೆಗೆ ಪರಿಹಾರಗಳು ಸಿಗದಲೇ ಇರೋದು ತಪ್ಪಾಯಿತು, ಜಾತಕಕ್ಕೆ ಸಂಬಂಧಿಸಿದ ದೋಷ ಯಾವುದು ಕಳ್ಕೊಳ್ಳಿಲ್ಲ, ಹೀಗಾಗಿ ಸಮಸ್ಯೆ ಅನುಭವಿಸಿ ಇವತ್ತು ನಮಗೆ ಕರೆ ಮಾಡಿದಾಗ ಇವ್ರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಸಲಹೆಯನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ, ಜಾತಕ ಇದ್ದಾಗ ಸರಿಯಾದ ರೀತಿಯಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರಗಳಾಗಲಿ, ಮನೆ ಕಟ್ತಕ್ಕಂಥ ಸಂದರ್ಭದಲ್ಲಾಗಲಿ ಸರಿಯಾದ ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಉತ್ತಮ. ನಮಸ್ಕಾರ ವೀಕ್ಷಕರೇ.